ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಭಾರ್ಗವಿ ಹಾಗೆ ಅರ್ಜುನ ಇಬ್ಬರು ಕೂಡ ಜೆ.ಪಿ. ಪಾಟೀಲ್ಗೆ ಟಕ್ಕರುಟ್ಟು ಬೆಂಡೆತ್ತಿ ಬೆವರಿಳಿಸಿದ್ರೆ ಈ ಕಡೆ ಅರ್ಜುನ್ ಬರ್ಡೇ ಸೆಲೆಬ್ರೇಷನ್ಗೆ ಮತ್ತು ಎಂಟ್ರಿ ಕೊಡ್ತಿದ್ದಾರೆ ಜೆ.ಪಿ. ಪಾಟೀಲ್ ಜೊತೆಗೆ ಇಲ್ಲಿ ವಿಕ್ಕಿ ಹಾಗೆ ವಂದನ ಇಬ್ಬರ ಒಂದು ಕರ್ಮಕಾಂಡ ಕೂಡ ಮತ್ತೊಮ್ಮೆ ಭಾರ್ಗವಿ ಮುಂದೆ ಬಟಾ ಬಯಲಾಗೆ ಹೋಯ್ತಾ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಪರವಾಗಿ ದೇವಸ್ಥಾನದಲ್ಲಿ ಅರ್ಜುನ ಅಪ್ಪನ ವಿರುದ್ಧನೇ ಸಿಡಿದೇಳ್ತಾರೆ. ಇಲ್ಲಿ ಅಪ್ಪ ಆಲ್ರೆಡಿ ನಿನ್ನ ನನ್ನ ಮಗ ಅಂತ ಒಪ್ಕೋಬೇಕು ಅಂದರೆ ಖಂಡಿತವಾಗ್ಲೂ ನಿನಗೆ ಅಷ್ಟು ನನ್ನ ಮೇಲೆ ಪ್ರೀತಿ ಅಭಿಮಾನ ಇದ್ದದ್ದೆ, ಆದರೆ ನೀನು ಭಾರ್ಗವಿಗೆ ಡಿವೋರ್ಸ್ ಕೊಡಬೇಕಾಗತ್ತೆ, ಭಾರ್ಗವಿಯಿಂದ ದೂರ ಆಗಬೇಕಾಗತ್ತೆ ಅಂತ ಹೇಳ್ತಾರೆ. ಬಟ್ ಅರ್ಜುನ್ ಅದನ್ನು ತಳ್ಳಿ ಹಾಕ್ತಾರೆ. ನಂತರ ಕೂಡ ಇಲ್ಲಿ ಡ್ಯಾಡ್ ವಿರುದ್ಧವಾಗಿ ಸಿಡಿದಂತಹ ಜೆ.ಪಿ. ಪಾಟೀಲ್ ದೇವಸ್ಥಾನದಲ್ಲಿ ಇಡೀ ಜನಗಳ ಮುಂದೆ ಭಾರ್ಗವಿ ನನ್ನ ಹೆಂಡತಿ, ಭಾರ್ಗವಿ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ರೆ ನಾನು ಸುಮ್ಮನೆ ಇರುವುದಿಲ್ಲ, ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಎಚ್ಚರಿಕೆಯ ಕರೆ ಗಂಟೆಯನ್ನೇ ಕೊಡ್ತಾರೆ. ನಿಜಕ್ಕೂ ಕೂಡ ಜೆ.ಪಿ. ಪಾಟೀಲ್ಗೆ ಶಾಕ್ ಆಗುತ್ತೆ, ಜೊತೆಗೆ ಕುಸಿದು ಹೋಗ್ತಾರೆ ಅಂತಾನೆ ಹೇಳ್ಬೋದು. ಯಾಕಂದರೆ ಇಲ್ಲಿವರೆಗೂ ಜೆ.ಪಿ. ವಿರುದ್ಧ ಯಾರು ಕೂಡ ಧ್ವನಿ ಏರಿಸಿ ಮಾತಾಡಿರಲಿಲ್ಲ. ಅದರಲ್ಲೂ ಅರ್ಜುನ್ ಅಂತೂ ಅಪ್ಪನ ಮುಂದೆ ನಿಂತ್ಕೊಳ್ಳೋಕೆ ಧೈರ್ಯ ಬರ್ತಿರ್ಲಿಲ್ಲ. ಅಂಥದ್ರಲ್ಲಿ ಇವತ್ತು ದೇವಸ್ಥಾನದಲ್ಲಿ ಎಲ್ಲರ ಮುಂದೆ ಜೆ.ಪಿ. ಪಾಟೀಲ್ನ ನಿಜಕ್ಕೂ ಕೂಡ ಕುಸಿದು ಹೋಗೋ ಹಾಗೆ ಮಾಡಿಬಿಟ್ಟ ಅರ್ಜುನ್ ಅಂತ ಹೇಳ್ಬೋದು. Because GP. ಪಾಟೀಲ್ಗೆ ಅರ್ಜುನ್ ಆಡಿದಂಥ ಒಂದೊಂದು ಒಂದೊಂದು ಮಾತು ಕೂಡ ಚಾಟಿ ಏಟಿನ ಹಾಗಿತ್ತು. ಆ ಒಂದು ಮಾತುಗಳನ್ನು ನೆನಪು ಮಾಡ್ಕೊಂಡಂಥ ಜೆ.ಪಿ. ಪಾಟೀಲ್ ಮನೆಯಲ್ಲಿ ನಿಜಕ್ಕೂ ಕೂಡ ಕುಸಿದು ಹೋಗ್ತಿದ್ದಾರೆ, ರೊಚ್ಚಿಗೇಳ್ತಿದ್ದಾರೆ. ಇದರ ನಡುವೆ ತನ್ನ ಬೇಳೆಯನ್ನು ಬೇಯಿಸ್ಕೋಬೇಕು ಅಂತ ಹೇಳಿ ವೃಂದ ಸ್ಕೆಚ್ ಹಾಕ್ಕೊಂಡಿದ್ದಾಳೆ. ಅದರ ಜೊತೆಗೆ ಅಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಮನೆಗೆ ಹೋಗಿದ್ದ ನಡೆದಂಥ ಎಲ್ಲ ವಿಷಯವನ್ನು ಕೂಡ ತಿಳಿಸ್ತಾರೆ. ಈ ಕಡೆ ರಾತ್ರಿ ಮಲ್ಕೊಂಡಿರ್ಬೇಕಿದ್ರೆ ಭಾರ್ಗವಿ ಕಾಣಿಸ್ತಲ್ಲ. ಈ ಕಡೆ ಅರ್ಜುನ್ಗೆ ಎಚ್ಚರ ಆಗತ್ತೆ. ಭಾರ್ಗವಿಯನ್ನು ನೋಡಿದೆ ನಿಜಕ್ಕೂ ಎಲ್ಲಿ ಕಾಣಿಸ್ತಿಲ್ವಲ್ಲ ಅಂತ ಗಾಬರಿ ಆಗ್ತಾರೆ. ಏನಪ್ಪ ಇದು, ಭಾರ್ಗವಿ ಎಲ್ಲಾದರೂ ಹೋಗ್ಬಿಟ್ಲಾ ಅಂತ ಅಂದ್ಕೊಂಡಿದ್ದೆ. ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಿದ್ದಾಗನೇ ಹ್ಯಾಪಿ ಬರ್ಡೇ ಅನ್ನೋ ವಿಶಸ್ ಎಲ್ಲರಿಂದ ಕೂಡ ಸೇರಿ ಬರ್ತದೆ ಅರ್ಜುನ್ಗೆ. Because ಇವತ್ತು ಅರ್ಜುನ್ ಬರ್ಡೇ ಆಗಿದೆ. ಅದೇ ಕಾರಣಕ್ಕೆ ಒಂದು ಬಿಗ್ ಸರ್ಪ್ರೈಸನ್ನೇ ಪ್ಲ್ಯಾನ್ ಮಾಡಿದ್ಲು ಭಾರ್ಗವಿ. ಹಾಗಾಗಿನೇ ಇವತ್ತು ಮನೆಯವರೆಲ್ಲರ ಜೊತೆಗೂಡಿ ಅರ್ಜುನ್ಗೆ ಬಿಗ್ ಸರ್ಪ್ರೈಸನ್ನು ಕೊಟ್ಟಿದ್ದಾಳೆ. ಒಂದು ಸರ್ಪ್ರೈಸನ್ನು ನೋಡಿದ ಅರ್ಜುನ್ಗೆ ತುಂಬ ಅಂದರೆ ತುಂಬ ಖುಷಿ ಆಗತ್ತೆ. ನಂತರ ಹೇಗೆ ಗೊತ್ತಿತ್ತು ನನ್ನ ಬರ್ಡೇ ಅಂತ ನಿಮಗೆ ಅಂತ ಹೇಳಿ ಅರ್ಜುನ್ ಕೇಳಿದಾಗ ಈ ಕಡೆ ಶ್ರೀಮಂತ ಅವರು ನನ್ನ ಮಗಳು ಹೇಳಿದ್ದು ಅಂತ ಭಾರ್ಗವಿಗೆ ಹೇಳ್ತಾರೆ. ಈ ಕಡೆ ಭಾರ್ಗವಿ ನನ್ನ ಗಂಡಂಗೆ ಸರ್ಪ್ರೈಸ್ ಕೊಡಬೇಕು ಅಂತ ನಂಗೆ ಅನ್ಸೋದಿಲ್ವ, ಯಾಕೆ ರಾತ್ರಿ ಹೆಂಡತಿ ಕಾಣಿಸ್ತಿಲ್ಲ ಅಂತ ಬೇಜಾರಾಗ ಹೋಯ್ತೇನ್ರಿ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ತಿದ್ದಾರೆ. ಮಾವ ಅಂತೂ ಏನು ಅಳಿ ಅಂದರೆ ನನ್ನ ಮಗಳು ಕಾಣಿಸ್ತಿಲ್ಲ ಅಂತ ಹೆದರ್ಕೊಂಬಿಟ್ರ ನೀವು ಅಂತ ಕೇಳಿದಾಗ ಈ ಕಡೆ ಅರ್ಜುನ ತನ್ನ ಹೆಂಡತಿ ಹತ್ರ ಹೌದು ಕಣ್ರಿ ಹೆದರ್ಕೊಂಬಿಟ್ಟೆ ನೀವು ಕಾಣಿಸ್ತಿಲ್ಲ ಅಂತ, ನನ್ನ ಹೃದಯನೇ ದಡ್ಡಂತ ನಿಂತೋಯ್ತು, ನನ್ನ ಹೃದಯನ ಯಾರೋ ಕಳ್ತನ ಮಾಡಿಬಿಟ್ರು ಅನ್ನೋ ಹಾಗೆ ಆಗೋಯ್ತು, ಹಾರ್ಟ್ ಆಗೋಯ್ತು ಕಣ್ರಿ, ನೀವು ಕಾಣಿಸ್ತಿಲ್ಲ ಅಂತ ನನಗೆ ಅಂತ ಹೇಳಿ ಅರ್ಜುನ ಭಾರ್ಗವಿಗೆ ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿ ಮತ್ತು ಅರ್ಜುನ್ ಕಣ್ಣ ಕಣ್ಣ ಸಲಿಗೆಯನ್ನು ನೋಡಿದ, ಸಾಕು ಸಾಕು ನೋಡಿದ್ದು, ಈಗ ಕೇಕ್ ಕಟ್ ಮಾಡೋ ಸಮಯ ಅಂತ ರವೀಂದ್ರ ಅವರು ಹೇಳ್ತಾರೆ. ತದನಂತರ ತುಂಬಾ ಸೂಪರ್ಬಾಗಿ ಕೇಕ್ ಕಟ್ ಮಾಡ್ತಿದ್ದಾರೆ ಅರ್ಜುನ್. ಎಲ್ಲರೂ ಕೂಡ ತುಂಬ ಖುಷಿಯಿಂದ ವಿಶ್ ಮಾಡ್ತಿದ್ದಾರೆ ಅರ್ಜುನ್ಗೆ. ಈ ಕಡೆ ಅರ್ಜುನ್ ಬರ್ಡೇ ಅಂತ ನೆನಪು ಮಾಡ್ಕೊಂಡಿರ್ತಕ್ಕಂತಹ ಇಲ್ಲಿ ಅಮ್ಮ ನಿರ್ಮಲಾ ಪಾಟೀಲ್ ಅವರು ಜೆಪಿ ಹತ್ರ ಬರ್ತಾರೆ. ಜೆಪಿ, ಇವತ್ತು ಅರ್ಜುನ್ ಬರ್ಡೇ ಇದೆ, ಪ್ಲೀಸ್ ಹೋಗಿ ಕರ್ಕೊಂಡು ಬರೋಣ, ಮಗ ಹೋದ ಅಂತ ನಾವು ಕೂಡ ಸುಮ್ಮನಿರೋಕ್ಕಾಗತ್ತಾ, ಪ್ಲೀಸ್ ದಯಮಾಡಿ ಹೋಗೋಣ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ನೀನು? ಅವನ ಬರ್ಡೇಗೆ ನಾವು ಹೋಗೋದಾ? ಅವನು ರವೀಂದ್ರ ಭಟ್ಕಳ್ ಮನೆಯಲ್ಲಿ ಬರ್ಡೇ ಆಚರಿಸ್ಕೋತಿರ್ತಾನೆ ಅಂತ ಹೇಳಿದಾಗ ಅವನೇನೋ ಹೋದ ಅಂತ ನಾವು ಕುತ್ಕೊಂಡ್ರೆ ಹೇಗೆ? ಅವನನ್ನು ಕರ್ಕೊಂಡು ಬಂದ್ಬಿಡೋಣ ಜೆಪಿ, ಪ್ಲೀಸ್ ಜೆಪಿ, ಹೆತ್ತ ಕರುಳು ಸುಮ್ಮನಿರುವುದಿಲ್ಲ, ಪ್ಲೀಸ್. ನಾನು ನಿಮ್ಮ ಹತ್ರ ಡೈಮಂಡ್ ನಕ್ಲೇಸು ಏನೋ ಬೇಕು ಅಂತ ಕೇಳ್ತಿಲ್ಲ, ನೀವೇನೋ ನಿಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿರ್ತೀರ, ಜೊತೆಗೆ ಒಂದು ಕೇಸನ್ನು ಸೋತಿದ್ದನ್ನೇ ಸೀರಿಯಸ್ ಆಗಿ ತೊಗೊಂಡು ಆಫೀಸಲ್ಲೇ ಕುಳಿತುಕೊಂಡಿರ್ತೀರ. ಆದರೆ ನನಗೆ ನನ್ನ ಮಗನ ಬಗ್ಗೆ ಯೋಚನೆ ಇರುವುದಿಲ್ವಾ? ಇವತ್ತು ಅವ್ನ ಬರ್ಡೇ, ಅವನಿಲ್ಲದೆ ಹೇಗೆ? ನನಗೂ ಆಸೆ ಇದೆ ನನ್ನ ಮಗನ ಮನೆ ಕರ್ಕೊಂಡು ಬರಬೇಕು, ಕೇಕ್ ಕಟ್ ಮಾಡಿಸ್ಬೇಕು, ಅವನಿಗೋಸ್ಕರ ಅವ್ನ ಫೇವ್ರೇಟ್ ತಿಂಡಿಯನ್ನು ಮಾಡಿ ಉಣ ಬಡಿಸ್ಬೇಕು ಅಂತ. ಪ್ಲೀಸ್ ಜೆಪಿ ಹೋಗೋಣ ಅಂತ ಹೇಳಿದಾಗ ಈ ಕಡೆ ಜೆಪಿ ಪಾಟೀಲ ಕೂಡ ಸರಿ ಅಂತಾನೆ ಹೇಳ್ತಾರೆ. ಮಗ ಅಷ್ಟು ಮಾತಾಡಿದ್ರು ಕೂಡ ಒಂದು ತಂದೆಯಾಗಿ ಅದು ಎಲ್ಲವನ್ನ ಕೂಡ ಮರೆತು ರವೀಂದ್ರ ಭಟ್ಕಳ್ ತನ್ನ ಶತ್ರು ಮನೆಗೆ ಹೋಗಿ ಮಗನನ್ನ ಕರ್ಕೊಂಡು ಬರುವುದಕ್ಕೆ ಸಿದ್ಧವಾಗ್ತಾರೆ ಜೆಪಿ ಪಾಟೀಲ್. ಆದರೆ ಅದನ್ನು ಕೇಳಿಸ್ಕೊಂಡಂತಹ ಬೃಂದ ತದನಂತರ ಮಾವನ ಹತ್ರ ಬರ್ತಾಳೆ. ಬಂದಿದೆ, ಏನು ಮಾವ ಅರ್ಜುನ ಕರ್ಕೊಂಡು ಬರೋಕೆ ಹೋಗ್ತಿದ್ರ ಅಂದಾಗ ಹೌದು ಅಂತ ಹೇಳ್ತಾರೆ ಜೆಪಿ ಪಾಟೀಲ್. ಇತ್ತ ಕಡೆ ಭಾರ್ಗವಿ ಅರ್ಜುನ ಎಲ್ಲರೂ ಕೂಡ ಬರ್ಡೇ ಸೆಲೆಬ್ರೇಷನಲ್ಲಿ ಬ್ಯುಸಿ ಆಗಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಅರ್ಜುನ್ಗೆ ಗಿಫ್ಟ್ ಕೊಡ್ತಿದ್ದಾರೆ. ಶ್ರೀಮಂತ್ ಅವರು ಗಿಫ್ಟ್ ಕೊಡ್ತಾರೆ, ಜೊತೆಗೆ ಭಾರ್ಗವಿ ಸ್ನೇಹಿತರು ಕೂಡ ಗಿಫ್ಟ್ ಕೊಡ್ತಾರೆ. ನಂತರ ಅತ್ತೆ ಮಾವ ಕೂಡ ಒಂದು ಪ್ರೀತಿಯಿಂದ ಶರ್ಟನ್ನು ಕೊಟ್ಟು ಇಷ್ಟೇ ನಮ್ಮಿಂದ ಆಗೋದು, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿದ್ದೆ. ಈ ಕಡೆ ಬೆಳಗ್ಗೆ ಆಗ್ತಿದ್ದಾಗ ಈ ಶರ್ಟ್ ಹಾಕೊಳ್ಳಿ, ತುಂಬ ಚಂದ ಕಾಣ್ತೀರಾ ಅಂತ ಹೇಳ್ತಾರೆ. ಅಯ್ಯೋ ನೀವು ಕೊಟ್ಟಿದ್ರಲ್ವಾ, ಇದಕ್ಕಿಂತ ಬೆಸ್ಟ್ ಗಿಫ್ಟ್ ನನಗೇನೂ ಇಲ್ಲ ಅಂತ ಹೇಳಿ ಅರ್ಜುನ್ ಕೂಡ ಹೇಳ್ತಾರೆ. ನಂತರ ಹೆಂಡತಿ ಇನ್ನೂ ಕೂಡ ಗಿಫ್ಟ್ ಕೊಟ್ಟಿಲ್ಲ ಅನ್ನೋದು ಅರ್ಜುನ್ ತಲೆಯಲ್ಲೇ ಇದೆ. ತದನಂತರ ನಾವಿವತ್ತು ನಿಮಗೆ ಪಾರ್ಟಿ ಕೊಟ್ಟಿದ್ದಕ್ಕೆ ನೀವು ನಾಳೆ ನಮಗೆ ಗೋಬಿ ಗೇಬಿ ಪಾರ್ಟಿ ಕೊಡಬೇಕಪ್ಪ ಅಂತ ಹೇಳಿ ಭಾರ್ಗವಿ ಸ್ನೇಹಿತರು ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ ಮಾವನ ಹತ್ರ, ಮಾವ ನೀವು ಕೊಟ್ಟಿರೋ ಗಿಫ್ಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಬಟ್ ಇದಕ್ಕೂ ಮೀರಿದ್ದೇನೋ ಕೇಳ್ತೀನಿ, ಕೊಡ್ತೀರಾ ಅಲ್ವಾ ಅಂತ ಕೇಳಿದಾಗ ಖಂಡಿತ ಅಳಿ ಅಂದರೆ ನೀವು ಕೇಳೋದೆಚ್ಚು ನಾನು ಕೊಡೋದೆಚ್ಚು, ಖಂಡಿತ ಕೊಡ್ತೀನಿ ಅಂತ ರವೀಂದ್ರ ಅವರು ಹೇಳಿದಾಗ ಭಾಷೆ ತಗೋತಾರೆ ಅರ್ಜುನ್. ಇತ್ತ ಕಡೆ ವಿಕ್ಕಿ ರವೀಂದ್ರ ಭಟ್ಕಳ್ ಮನೆಗೆ ಬಂದಿದ್ದಾರೆ. Because ಬೃಂದಾನೇ ವಿಕ್ಕಿನ ಆ ಮನೆಗೆ ಕಳಿಸಿರೋದು.
ಇಲ್ಲಿ ಯಾಕೆ ನನ್ನ ಈ ಮನೆ ಕರೆಸಿದೆ, ಒಳ್ಳೆ ಕಳ್ಳನ್ ಥರ ಈ ಮನೆಗೆ ಬರೋ ಹಾಗೆ ಮಾಡಿದ್ಯಲ್ಲ ಅಂತ ಬೃಂದನ ಪ್ರಶ್ನೆ ಮಾಡ್ತಿದ್ದಾನೆ ಫೋನಲ್ಲಿ. ಅಲ್ಲಿ ಅಪ್ಪಂದೊಂದು ಫೈಲ್ ಇದೆ, 25 ವರ್ಷಗಳ ಹಿಂದದು. ಆ ಒಂದು ಫೈಲ್ನ ನೀನು ತೊಗೊಂಡು ಬರಬೇಕು, ಯಾವುದೇ ಕಾರಣಕ್ಕೂ ಅದನ್ನು ಮಿಸ್ ಮಾಡಿ ಬರಬೇಡ. ಮಿಸ್ ಮಾಡಿದ್ರೆ ನೀನೇ ಮಿಸ್ ಆಗಿ ಹೋಗ್ತೀಯ ಅಷ್ಟೇ. ಅದು ಶಕ್ತಿ ಅಂಕಲ್ ಮತ್ತು ಜಿ.ಪಿ ಮಾವಂಗೆ ಸಂಬಂಧಪಟ್ಟಂಥ ಫೈಲ್, ತುಂಬ ಹುಷಾರಾಗಿ ಎತ್ಕೊಂಡು ಬಂದ್ಬಿಡು ಅಂತ ಬೃಂದ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ಹುಡುಕ್ತಿರ್ತಾರೆ. ವಂದನಾ ಕೂಡ ಅಲ್ಲಿಗೆ ಬಂದಿದ್ದಾಳೆ. ವಂದನಾ ನೋಡಿದ ವಿಕ್ಕಿಗೆ ಶಾಕ್ ಆಗತ್ತೆ. ಈ ಕಡೆ ಏನೋ ಕಳ್ಳ ಅಂತ ಅನ್ಕೊಂಡು ಬೆಚ್ಚ ಬಿದ್ನಲ್ಲ, ನೀನು ಯಾಕೆ ಇಲ್ಲಿ ಬಂದಿದ್ಯಾ ವಿಕ್ಕಿ ಅಂತ ವಂದನಾ ಕೇಳಿದ್ದಕ್ಕೆ, ನಾನು ಯಾಕೆ ಬಂದಿದ್ದೀನಿ, ಓಕೆ ನನಗೇನೋ ಕೆಲಸ ಆಯಿತು, ನೀನು ಯಾಕೆ ಬಂದಿದ್ಯಾ ಅಲ್ಲಿಗೆ ಅಂದಾಗ ಅರ್ಜುನ್ ಬರ್ಡೇ ಅಲ್ವಾ, ಸರ್ಪ್ರೈಸ್ ಮಾಡೋಣ ಅಂತ ಬಂದಿದ್ದೆ, ಬಟ್ ಯಾರೂ ಕಾಣಿಸ್ತಾನೆ ಇಲ್ಲ ಅಂತ ವಂದನಾ ಹೇಳೋದಕ್ಕೆ, ಹೌದು ಹೌದು, ಇವಳಿಗೆ ಇಲ್ಲಿ ಎಲ್ಲರೂ ಸಾಯ್ತಾ ಇದ್ರೆ ಇವಳಿಗೆ ಅರ್ಜುನ್ ಬರ್ಡೇ ಅಂತ ಅಂತ ವಿಕ್ಕಿ ಅನ್ಕೋತಾರೆ. ತದನಂತರ ಇಲ್ಲಿ ಯಾವುದೋ ಫೈಲ್ ಇದೆ ಅಂತ ಅದನ್ನು ತೊಗೊಂಡು ಬರಬೇಕು ಅಂತ ಬೃಂದ ಹೇಳಿದಾಳೆ. ತುಂಬಾ ಇಂಪಾರ್ಟೆಂಟ್ ಫೈಲ್ ಅಂತ, ಅದು ತುಂಬಾ ಜುಪಾನವಾಗಿ ಇಟ್ಕೊಂಡಿದ್ದಾರೆ, ಅದನ್ನು ಎತ್ತಾಕೊಂಡು ಹೋಗಬೇಕು ಫೈಲ್ನ. ಬಾ ನೀನು ಹೇಗೂ ಬಂದಿದ್ಯಲ್ಲ ಹುಡ್ಕೋಣ ಅಂತ ವಿಕ್ಕಿ ಕೂಡ ವಂದನಾ ಜೊತೆ ಸೇರಿಕೊಂಡು ಹುಡುಕ್ತಿದ್ದಾರೆ. ಈ ಕಡೆ ನಿರ್ಮಲ ಪಾಟೀಲ್ ಅವರು ರೆಡಿಯಾಗಿ ಬನ್ನಿ ಚಿಪಿ ಹೋಗೋಣ ಅಂತ ಹೇಳಿದಾಗ ಎಲ್ಲಿಗೆ ಹೋಗಬೇಕು, ಇನ್ನು ಯಾವುದೇ ಕಾರಣಕ್ಕೂ ಹೋಗ್ತಾ ಇಲ್ಲ, ನೀನು ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ. ಏನು ಚಿಪಿ ಈಗ ತಾನೇ ನೀವೇ ರೆಡಿಯಾಗಿ ಬಾ ಅಂತ ಹೇಳಿದರೆ ಅರ್ಜುನ್ ಕರ್ಕೊಂಡು ಬರೋಣ ಅಂತ, ಇವಾಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ರಲ್ಲ ಅಂತ ನಿರ್ಮಲ ಅವರು ಹೇಳಿದ್ದಕ್ಕೆ ಹೇಳಿದೆ, ಜಸ್ಟ್ ನಿನ್ನನ್ನು ಟೆಸ್ಟ್ ಮಾಡೋಕ್ಕೋಸ್ಕರ ಅಷ್ಟೇ, ನಿನ್ನ ಆಯ್ಕೆ ಯಾರಾಗಿರತ್ತೆ ಅಂತ, ಕೊನೆಗೂ ಆಯ್ಕೆ ಮಾಡ್ಕೊಂಡ್ಯಲ್ಲ ನಿನ್ನ ಮಗನ ಅಂತ ಹೇಳ್ತಿದ್ದಾರೆ ಜಿ.ಪಿ. ಏನು ಮಾತಾಡ್ತಿದ್ರ ಜಿ.ಪಿ, ಇವತ್ತು ಅರ್ಜುನ್ ಬರ್ಡೇ ಅಲ್ವಾ ಅಂತ ಹೇಳಿದಾಗ, ಹೌದು ಅವ್ನು ಬರ್ಡೇ ಸೆಲೆಬ್ರೇಟ್ ಮಾಡ್ಕೋತಿದ್ದಾನೆ ನನ್ನ ಶತ್ರು ರವೀಂದ್ರ ಭಟ್ಕಳ್ ಮನೆಯಲ್ಲಿ, ಅದಕ್ಕಿಂತ ಬೇಕಾ? ನಾವು ಅವ್ನ ಬರ್ಡೇ ಮಾಡ್ತಾ ಇದ್ವಿ, ದಾನ ಮಾಡ್ತಾ ಇದ್ವಿ, ಅವ್ನಿಗೆ ಒಳ್ಳೇದಾಗಬೇಕು ಅಂತಾನೆ ಅಲ್ವಾ ಇಷ್ಟೆಲ್ಲ ಮಾಡ್ತಾ ಇದ್ದಿದ್ದು. ಅವನು ನಾನು ಆಸೆ ಪಟ್ಟಾಗಿರಬೇಕು ಅಂದ್ಕೊಂಡೆ, ಬಟ್ ಇರೋಕೆ ಶುರು ಮಾಡ್ದ, ಬಟ್ ನನ್ನ ವಿರುದ್ಧವಾಗಿ ಖಂಡಿತ ಅದನ್ನು ಸಹಿಸೋದಿಲ್ಲ. ಜೊತೆಗೆ ದೇವಸ್ಥಾನದಲ್ಲಿ ನನ್ನ ವಿರುದ್ಧನೇ ಅವನು ಹೆಂಡತಿ ಪರವಾಗಿ ಮಾತಾಡ್ದ, ನಾವು ಬೇಡ ಅಂತ ಹೇಳಿ ಹೆಂಡತಿ ಸೆರಗಿಟ್ಕೊಂಡು ಹೋದ. ಜೊತೆಗೆ ಅಪ್ಪ ಹೆಚ್ಚು ಅವಳು ಹೆಚ್ಚು ಅಂದಾಗ ಅವಳನ್ನು ಆಯ್ಕೆ ಮಾಡ್ಕೊಂಡ. ಅವನಿಗೆ ನಾನು ಬೇಡ ಅಂದಮೇಲೆ ನನಗೆ ಯಾತಕ್ಕೆ ಅವನು ಬೇಕು? ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನನಗೆ ಅವನು ಬೇಕಾಗಿಲ್ಲ, ನಾನು ಬರೋದಿಲ್ಲ, ಬೇಕಿದ್ರೆ ನೀನು ಹೋಗ್ಬೋದು, ಆದರೆ ಒಂದು ತಿಳ್ಕೊ, ನಿನ್ನ ಮಗನ ನನ್ನ ಆಯ್ಕೆ ಮಾಡ್ಕೊ ಅಂತ ಹೇಳಿ ಜೆ.ಪಿ ಪಾಟೀಲ್ ಹೊರಟು ಬಿಡ್ತಾರೆ. ಈ ಕಡೆ ನಿರ್ಮಲಾ ಪಾಟೀಲ್ ಅವರು ಮಗನ ಫೋಟೋ ನೋಡಿಕೊಂಡು ಕಣ್ಣೀರು ಹಾಕ್ತಿದ್ರೆ ಇದನ್ನೆಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿರ್ತಕ್ಕಂಥ ಬೃಂದ ಎಲ್ಲ ನಾನು ಅನ್ಕೊಂಡಾಗೆ ಆಗ್ತದೆ, ನಾನು ಹೇಳ್ದಾಗೆ ಮಾತಾಡಿದ್ರಿ ಮಾವ, ಇನ್ನು ಮುಂದೆ ಏನೇ ಇದ್ರೂ ನಂದೇ ದರ್ಬಾರು ನಂದೇ ಕಾರ್ಬಾರು, ಈ ಮನೆಯಲ್ಲಿ ಎಲ್ಲರೂ ಕೂಡ ನೀವು ಪಾತ್ರಧಾರಿಗಳಷ್ಟೇ, ನಾನೇ ಸೂತ್ರಧಾರಿ, ನಾನು ಆಡಿಸೋ ಥರ ನೀವು ಆಡ್ತೀರ, ಈ ಮನೆಗೆ ನಾನೇ ಒಡತಿ, ಈ ಮನೆ ಯಾವತ್ತಿದ್ರು ನಂದೇನೆ, ನಂದೇ ಸಾಮ್ರಾಜ್ಯ ಅಂತ ಹೇಳಿ ಬೃಂದ ಅನ್ಕೋತಾರ. ತದನಂತರ ಈ ಕಡೆ ರವೀಂದ್ರ ಭಟ್ಕಳ್ ಅವರು ಏನು ವಿಷಯ ಅಂತ ಕೇಳಿದಾಗ ನೀವು ಮತ್ತೆ ನಿಮ್ಮ ಲಾ ಪ್ರಾಕ್ಟೀಸನ್ನು ಶುರು ಮಾಡಬೇಕು ಅಂತಾರೆ. ಬಟ್ ದಯವಿಟ್ಟು ಇದನ್ನು ಬಿಟ್ಟು ಬೇರೆ ಏನೇ ಕೇಳಿ ಮಾಡ್ತೀನಿ, ಪ್ಲೀಸ್ ಇದನ್ನು ಬಿಟ್ಬಿಡಿ ಅಂತ ರವೀಂದ್ರ ಭಟ್ಕಳ್ ಹೇಳಿದ್ರು ಕೂಡ, ಇಲ್ಲ ಮಾವ ಪ್ಲೀಸ್, ಇದು ನನ್ನ ಆಸೆ ಅಷ್ಟೇ ಇಲ್ಲ, ಭಾರ್ಗವಿ ಆಸೆ ಕೂಡ, ನೀವು ಲಾ ಪ್ರಾಕ್ಟೀಸ್ ಮಾಡಬೇಕು. ನಿಜಕ್ಕೂ ಯಾರ್ದೋ ವಿರುದ್ಧ ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅನ್ನೋದಲ್ಲ, ನಿಮಗೆ ಇರೋದೇ ಆ ವಿಷಯ ಅಲ್ವಾ, ನಾನು ಲಾಯರ್ ಪ್ರಾಕ್ಟೀಸ್ ಮಾಡಬೇಕು, ಲಾ ಪ್ರಾಕ್ಟೀಸ್ ಮಾಡಿ ಜನಗಳಿಗೆ ಹೆಲ್ಪ್ ಮಾಡಬೇಕು ಅಂತ. ನಿಮ್ಮ ವಿಶ್ವನೇ ನೀವು ಹದ್ಮಿಟ್ಕೊಂಡು ಇಲ್ಲಿ ಕೂತ್ಕೊಂಡ್ರೆ ಹೇಗೆ? ಪ್ಲೀಸ್ ಮಾವ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಕನ್ವಿನ್ಸ್ ಮಾಡ್ತಿದ್ದಾರೆ ಅರ್ಜುನ್ ಮತ್ತು ಭಾರ್ಗವಿ. ಜೊತೆಗೆ ಇದ್ದ ಕಡೆ ಅನ್ನಪೂರ್ಣ ಅವ್ರು ಕೂಡ ಮಕ್ಕಳು ಮನಸ್ಸಿಗೆ ಯಾಕೆ ನೋವು ಮಾಡ್ತೀರಾ, ಒಪ್ಕೊಂಬಿಡಿ ಅಂದಾಗ ಸರಿ ಆಯಿತು, ನಿಮಗೋಸ್ಕರ ನಾನು ಒಪ್ಕೋತೀನಿ ಅಂತಾರೆ. ಮನೆಯವ್ರು ಎಲ್ರಿಗೂ ಕೂಡ ತುಂಬ ಖುಷಿ ಆಗತ್ತೆ. ನಂತರ ಇಲ್ಲಿ ಅರ್ಜುನ್ ಹತ್ರ ಭಾರ್ಗವಿ, ನಿಮ್ಮ ಬರ್ಡೇ ದಿನ ನನ್ನ ವಿಶ್ವನ ಕೇಳಿ ನನ್ನ ವಿಶ್ವನ ಪೂರೈಸಿದ್ರಲ್ವ, ತುಂಬ ಖುಷಿ ಆಗ್ತದೆ ಅರ್ಜುನ್ ಅಂತ ಹೇಳ್ತಾರೆ. ಆದರೂ ಕೂಡ ನೀವು ನನಗೇನು ಗಿಫ್ಟೇ ಕೊಟ್ಟಿಲ್ಲ ಅಂದಾಗ ಈ ಕಡೆ ಹೌದಾ ಇಲ್ಲೇ ಕೊಡಬೇಕಾ ಅಂತ ಹೇಳಿ ಭಾರ್ಗವಿ ಕೇಳೋದಕ್ಕೆ ಈಗಲ್ಲ, ನೆಕ್ಸ್ಟ್ ಬರ್ಡೇ ಕೊಡಿ ಆಯಿತಾ ಅಂತ ಹೇಳಿ ಅರ್ಜುನ್ ಕೂಡ ರೇಗಿಸ್ತಾರೆ. ತದನಂತರ ಇಲ್ಲಿ ಕಣ್ ಕಣ್ಣ ಸಲಿಗೆ ಆಗುತ್ತೆ, ರೊಮ್ಯಾಂಟಿಕ್ ಮೂಡ್ಗೆ ಹೋಗ್ಬಿಡ್ತಾರೆ ಇಬ್ಬರು ಕೂಡ. ತದನಂತರ ಈ ಕಡೆ ಎಲ್ಲರೂ ಕೂಡ ಒಳಗಡೆ ಬರ್ತಾರೆ. ಒಳಗಡೆ ಬರ್ತದಾಗೆ ವಿಕ್ಕಿ ಮತ್ತು ವಂದನ ಇಬ್ಬರು ಕೂಡ ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗ್ತಿದ್ದಾರೆ. ಏನಪ್ಪಾ ಇದು, ನೀವು ಯಾಕೆ ಇಲ್ಲಿ ಬಂದಿದ್ರ ಅಂತ ವಿಕ್ಕಿನ ಭಾರ್ಗವಿ ಅರ್ಜುನ್ ಪ್ರಶ್ನೆ ಮಾಡ್ತಿದ್ದಾರೆ. ಅಯ್ಯೋ ಏನೋ ಸಿಗುತ್ತೆ ಅಂತ ಎತ್ತಾಕೊಂಡು ಹೋಗೋಣ ಅಂತ ಬಂದಿದ್ದೆ ಅಂತಾನೆ ವಿಕ್ಕಿ ಹೇಳ್ತಿದ್ದಾರೆ. ಹಾಗಿದ್ರೆ ವಿಕ್ಕಿ ರಿಯಲ್ ಫೀಸ್ ಔಟ್ ಆಗತ್ತೆ, ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.